Honnavara ಪಟ್ಟಣದ ಲಯನ್ಸ್ ಸಭಾಭವನದಲ್ಲಿ ನೂತನ ಲಯನ್ಸ್ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಡೆಯಿತು. ಲಯನ್ಸ್ ಕ್ಲಬ್ ನೂತನ ಅಧ್ಯಕ್ಷರಾಗಿ ಎಂಜೆಎಫ್ ಲಯನ್ ಜಿಯೋತ್ತಮ್ ನಾಯಕ್, ಕಾರ್ಯದರ್ಶಿಯಾಗಿ ಎಂಜೆಎಫ್ ಡಾಕ್ಟರ್ ಎವಿ ಶಾನ್ಬಾಗ್, ಖಜಾಂಚಿಯಾಗಿ ಲಯನ್ ಜನಾರ್ದನ್ ನಾಯ್ಕ್, ಲಿಯೋ ಕ್ಲಬ್ ಅಧ್ಯಕ್ಷರಾಗಿ ವಿಶಾಲ್ ಎಸ್ ಹಾಗೂ ಇನ್ನುಳಿದ ಸದಸ್ಯರು ಪದಗ್ರಹಣವನ್ನು ಸ್ವೀಕರಿಸಿದರು. ಪದಗ್ರಹಣ ಅಧಿಕಾರಿಯಾಗಿ ಪದಗ್ರಹಣ ನೆರವೇರಿಸಿದ lion district governor Mohan Kumar ಅವರು ಮಾತನಾಡಿ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎಂಬಂತೆ ಲಯನ್ಸ್ನ ಈ ವರ್ಷದ ತಂಡದಲ್ಲಿ ಹಿರಿಯರು, ಯುವಕರು ಎಲ್ಲರೂ ಒಳಗೊಂಡಿದ್ದಾರೆ. ಪರಸ್ಪರ ಸ್ನೇಹ ಅಭಿವೃದ್ಧಿಪಡಿಸಿಕೊಳ್ಳಲು ಲಯನ್ಸ್ ಕ್ಲಬ್ ಬಹಳ ಉಪಯುಕ್ತ. ಉತ್ತಮವಾಗಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳಿ ಎಂದು ಕರೆ ನೀಡಿದರು.
CSR ಫಂಡ್ಗೆ ನಾವು ಅಪ್ಲೈ ಮಾಡ್ಕೊಂಡಿದ್ದೆ ಆದರೆ ನಮಗೆ ಪಡೆದುಕೊಳ್ಳೋದಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ. ಯಾರೇ ಸಂಸ್ಥೆಗಳಿದ್ರೂ ಕೂಡ ಲಯನ್ಸ್ ಅಂತ ಹೇಳಿದ್ರೆ ಲಯನ್ಸ್ ಬ್ರ್ಯಾಂಡ್ ಇಮೇಜ್ ಇದೆ. ಕೆಲವು ಬೇರೆ ಬೇರೆ ಸಂಸ್ಥೆಗಳು ಅದರ ಹೆಸರು ಬೇಡ, ಅಗತ್ಯ ಇಲ್ಲ. ಬೇರೆ ಬೇರೆ ಸಂಸ್ಥೆಯವರು ಅಪ್ಲೈ ಮಾಡಿ ಇವತ್ತು ಹಣವನ್ನು ತೆಗೆದುಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವ್ಯಾಕೆ ಇಷ್ಟು 108 ವರ್ಷಗಳ ಇತಿಹಾಸ ಇರುವಂತಹ, ಹಾಗೆ ನಿಮ್ಮ ಸಂಸ್ಥೆಗೆ ಸುಮಾರು 50 ವರ್ಷಗಳ ಇತಿಹಾಸ ಇರುವಂತಹ ಈ ಸಂಸ್ಥೆ ಯಾಕೆ ಪ್ರಯತ್ನ ಮಾಡಬಾರ್ದು ಅನ್ನುವಂತಹ ಮನಸ್ಥಿತಿ ನನಗೆ ಅಲ್ಲಿ ಕೂತಕ್ಕೆ ಬರ್ತಾ ಇತ್ತು. ಹಾಗಾಗಿ ನಿಮ್ಮಲ್ಲಿ ಈ ಸಭೆ ಮುಖಾಂತರ ನಿಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಹಲೋ.
ಸೇವೆ ಅಂತಕ್ಕಂಥದ್ದು ಬಹಳ ಜನ ಬಹಳ ರೀತಿಯಾದಂತಹ ಸೇವೆಗಳನ್ನು ಅವ್ರದೇ ಆದಂಥ ರೀತಿ ನೀತಿಗಳಲ್ಲಿ ಮಾಡ್ತಾ ಬರ್ತಾರೆ.
ಹಾಂ, ಹೌದು ಹೌದು. ಇಲ್ಲ, ನಾ ಪ್ರೋಗ್ರಾಮ್ಗೆ ಹೊರಟೆ. ನಾಳೆ ಬೆಳಿಗ್ಗೆ ಬರಲಿ, ಎಷ್ಟು ಗಂಟೆಗೆ ಬರ್ಬೇಕು? ಖಾನಾಪುರದಲ್ಲಿ.
ಕೆಲವಾರು ಜನ
ಹೌದು.
ಎಜುಕೇಷನ್ಗೆ ಸಂಬಂಧಪಟ್ಟಂಥ
ಈಗ ಪ್ರೋಗ್ರಾಮ್ಗೆ ಹೋಗ್ಬೇಕಿಲ್ಲ.
ಒಂದು ಕಾಳಜಿಯನ್ನು ವಹಿಸಿ ಅದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟು ಅದನ್ನು ಮುನ್ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಪ್ರೋಗ್ರಾಮ್ಗೆ ಹೋದೆ, ಪ್ರೋಗ್ರಾಮ್ನಲ್ಲಿ ಇದ್ದೀನಿ, ಹೊರಗಡೆ ಔಟ್ಸೈಡ್ ಇದ್ದೀನಿ, ಔಟ್ಸೈಡ್.
ಕೆಲವರು ವೈದ್ಯಕೀಯವಾಗಿ ಆಲೋಚನೆ ಮಾಡ್ತಾರೆ, ಕೆಲವರು ಹಾಸ್ಪಿಟ್ಲನ್ನು ತೆರೆಯೋದು.
ಇಲ್ಲ, ಈಗ ಮೇನ್ ರೋಡ್ಗೆ ಇದ್ದೇನೆ ಈಗ.
ನಮ್ಮಲ್ಲೂ ಕೂಡ ಇದೆ ಲಯನ್ಸ್ ವೆಸ್ಟ್ I Hospital ಅಂತ ಹೇಳಿ.
ಹಾಂ, ಶಾಪ್ನಲ್ಲಿ shop.
ಆ ಐ ಹಾಸ್ಪಿಟ್ಲಿಂದ ಅದ್ಭುತವಾದಂಥ ಸೇವೆಗಳನ್ನು ನಮ್ಮ ಜಿಲ್ಲೆಯಲ್ಲೂ ಕೂಡ ನಾವು ಮಾಡ್ತಾ ಇದ್ದೀವಿ. ಹಾಗೆ ಇವತ್ತು ನಾನು ನಿಮ್ಮ ಜಿಲ್ಲೆಯಲ್ಲಿ ಒಂದು ಭೇಟಿ ಕೊಟ್ಟ ನಂತರ ಶಿರಸಿ ಸಂಸ್ಥೆಯವ್ರದ್ದು ಒಂದು ಅದ್ಭುತವಾದಂಥ ಒಂದು ಇನ್ಸ್ಟಿಟ್ಯೂಷನ್ ನೋಡಿದೆ. ಬಹಳಷ್ಟು ಸಂಖ್ಯೆಯಲ್ಲಿ ಮಕ್ಕಳು ಕೂಡ ಓದ್ತಾ ಇದ್ದಾರೆ. ಸುಮಾರು 1,000 ಮಕ್ಕಳು ಕೂಡ ಆ ಶಾಲೆಯಲ್ಲಿ ಓದ್ತಾ ಇದ್ದಾರೆ.
ಎಂಜೆಎಫ್ ಲಯನ್ ಅಶೋಕ್ ಕುಮಾರ್ ಮಾತನಾಡಿ, ಸ್ನೇಹ ಸಹಬಾಳ್ವೆ ವೃದ್ಧಿಯಾಗಲು ಲಯನ್ಸ್ ಸಂಸ್ಥೆ ಸಹಕಾರಿಯಾಗಲಿದೆ. ಲಯನ್ಸ್ ಎಂದರೆ ಸೇವೆಯ ಮಹತ್ವಾಕಾಂಕ್ಷೆ ಹೊಂದಿರುವ ಸಂಸ್ಥೆ. ಒಳ್ಳೆ ಕೆಲಸಗಳಿಗೆ ದಿನ ನೋಡಬೇಡಿ, ಆದಷ್ಟು ಒಳ್ಳೆ ಕೆಲಸ ಮಾಡಿದರೆ ನಮ್ಮ ಹೆಸರು ಚಿರಸ್ಥಾಯಿಯಾಗಿರುವುದು. ಸೇವೆ ಮಾಡಿದವರ ಹೆಸರನ್ನು ಖಂಡಿತವಾಗಿ ಸಮಾಜ ಸ್ಮರಿಸುತ್ತದೆ ಎಂದು ಕಾರ್ಯಕ್ರಮಕ್ಕೆ ಶುಭ ಕೋರಿದರು.
ಎಷ್ಟು ನಿಮಗೆ ನಿಮ್ಮ ದೇಹದಲ್ಲಿ ಹಾರ್ಮೋನ್ಸ್ಗಳು ಉತ್ಪತ್ತಿಯಾಗಿ ನಿಮ್ಮ ಆರೋಗ್ಯಕ್ಕೆ ಅನುಕೂಲ ಮಾಡಿಕೊಡುತ್ತೆ ಅಂತಂದರೆ, ನಿಜಕ್ಕೂ ನಾವು 100 ವರ್ಷ ಎಲ್ಲ ಬಾಳ್ತೇವೆ, 100 ವರ್ಷ ಸಮಾಜ ಸೇವೆಯನ್ನು ಕೂಡ ಮಾಡ್ಕೊಂಡು ಹೋಗ್ತೇವೆ ಅಂತಂದ್ಬಿಟ್ಟು. ಇದಕ್ಕೆ ಅದು ನಾನು ಕೆಲವು ಸರಿ ಹೇಳ್ತಾ ಇರ್ತೇನೆ, ನಕ್ಕರೆ ಹ್ಯಾಪಿ, ನಗದಿದ್ರೆ BP, ನಗದೇ ಇರೋನೇ ಪಾಪಿ ಅಂತ ಹೇಳ್ತಾರೆ. ಆದರೆ ಈ ಸಮಾಜ ಸೇವೆ ಮಾಡಬೇಕಾದ್ರೆ ನಾವು ನಮ್ಮ ಜೀವನವನ್ನು ಸ್ಯಾಟಿಸ್ಫ್ಯಾಕ್ಟ್ರಿಯಾಗಿ ಇಟ್ಕೋಬೇಕು. ಅದು ಹೇಗೆ ಅಂದರೆ, 3 ಫ್ಯಾಕ್ಟ್ರಿಗಳನ್ನು ನಮ್ಮ ದೇಹದಲ್ಲಿ ನಾವು ಇಟ್ಕೋಬೇಕು. ಒಂದು ತಲೆಯಲ್ಲಿ ಐಸ್ ಫ್ಯಾಕ್ಟ್ರಿ, ಬಾಯಲ್ಲಿ ಶುಗರ್ ಫ್ಯಾಕ್ಟ್ರಿ, ಹೃದಯದಲ್ಲಿ ಲವ್ ಫ್ಯಾಕ್ಟ್ರಿ ಇದ್ದರೆ ಜೀವನ ಸ್ಯಾಟಿಸ್ಫ್ಯಾಕ್ಟ್ರಿ ಅಂತ ಹೇಳ್ತಾರೆ. ತಲೆಯಲ್ಲಿ ಐಸ್ ಫ್ಯಾಕ್ಟ್ರಿ, ಏನು ಗಂಟೇನು ಹೋಗುತ್ತೆ, ಯಾಕೆ ಟೆನ್ಷನ್ ಮಾಡ್ಕೋಬೇಕು? ಬಿ ಕೂಲ್ ಆಲ್ವೇಸ್, ಆದಷ್ಟು ತಂಪಾಗಿರೋಣ, ಸೊಂಪಾಗಿರೋಣ. ಬಾಯಲ್ಲಿ ಶುಗರ್ ಫ್ಯಾಕ್ಟ್ರಿ, ಸಿಹಿ ಸಿಹಿಯಾದ ಮಾತನಾಡೋಣ. ದೇಹದಲ್ಲಿ ಶುಗರ್ ಇರ್ಬೋದು, ಅದಕ್ಕೆ ನಾವು ಬಾಯಲ್ಲಿ ಸಿಹಿಯನ್ನು ಮಾತಾಡಿದರೆ ನಾವು ಕಳ್ಕೊಳ್ಳೋದು ಗಂಟೇನು ಕಳ್ಕೊಳ್ಳೋದಿಲ್ಲ. ಸಿಹಿಯಾದ ಮಾತನಾಡಿ, ಎಲ್ಲರನ್ನ ಪ್ರೀತಿಯಿಂದ ವಿಶ್ವಾಸದಿಂದ ಮಾತನಾಡಿಸಿ, ಹೃದಯದಲ್ಲಿ ಲವ್ ಫ್ಯಾಕ್ಟ್ರಿ ಇಟ್ಕೊಳ್ಳಿ, ನಿಮ್ಮ ಜೀವನ ಖಂಡಿತ ಸ್ಯಾಟಿಸ್ಫ್ಯಾಕ್ಟ್ರಿಯಾಗಿರುತ್ತೆ. ಇಂತಹ ಸ್ಯಾಟಿಸ್ಫ್ಯಾಕ್ಟ್ರಿ ಜೀವನ ಎಲ್ಲಿ ಸಿಗತ್ತೆ ಅಂದರೆ ಲಯನ್ಸ್ ಕ್ಲಬ್ಗಳಲ್ಲಿ ಸಿಗತ್ತೆ. ಯಾಕಂದರೆ ನಾವು ಇಲ್ಲಿ ಬಂದಾಗ ನಾವು ಸಿಹಿ ಸಿಹಿ ಮಾತಾಡ್ತೀವಿ, ಯಾರನ್ನೂ ಒಬ್ಬರನ್ನು ನೋಡಿ ನಾವು ದ್ವೇಷ ಏನು ಮಾಡಲಿಕ್ಕಿಲ್ಲ. ಇಲ್ಲಿ ಪ್ರತಿಯೊಬ್ಬರನ್ನು ನಾವು ಪ್ರೀತಿಯಿಂದ ವಿಶ್ವಾಸದಿಂದ ನಾವು ನೋಡಿ ಮಾತಾಡಿಸಿ ಸ್ನೇಹವನ್ನು ನಾವು ಅಭಿವೃದ್ಧಿ ಮಾಡಿಕೊಳ್ಳಲಿಕ್ಕೆ ಲಯನ್ಸ್ ಸಂಸ್ಥೆ ಅನ್ನುವಂಥ ಬಹಳ ಒಂದು ಸಹಕಾರಿಯಾಗಿ ಇದೆ.
ಇನ್ನು ನಿಕಟಪೂರ್ವ ಅಧ್ಯಕ್ಷ ಲಯನ್ ಉದಯ್ ನಾಯ್ಕ್ ಮಾತನಾಡಿ, ಯಾವುದೇ ಸಂಸ್ಥೆ ಉತ್ತಮವಾಗಿ ಸೇವೆ ಸಲ್ಲಿಸಲು ಎಲ್ಲರ ಸಹಕಾರ, ಸಹಭಾಗಿತ್ವ ಅವಶ್ಯಕತೆ ಇರುತ್ತದೆ. ಅದೇ ರೀತಿ ನಮ್ಮ ಕಾರ್ಯಚಟುವಟಿಕೆಗಳಿಗೆ ಲಯನ್ಸ್ನ ಎಲ್ಲಾ ಸದಸ್ಯರು ಉತ್ತಮ ಸಹಕಾರ ನೀಡಿದ್ದಾರೆ ಎಂದು ಸ್ಮರಿಸಿದರು. ಸುವರ್ಣ ಮಹೋತ್ಸವದ ವರ್ಷ ಸುವರ್ಣ ಅಧ್ಯಾಯವಾಗಿ ಮೂಡಿಬರುವಲ್ಲಿ ನಾವೆಲ್ಲ ಶ್ರಮಿಸೋಣ ಎಂದು ಕರೆ ನೀಡಿದರು.
ಅನ್ನೋ ಮಾತಿದೆ. ಕೇವಲ ಲಯನ್ಸ್ ಸದಸ್ಯರೊಡಗೂಡಿ ಕೇವಲ ಒಂದು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ ಇಲ್ಲ. ನಮ್ಮ ಜೊತೆಗೆ ಸಹಕರಿಸಿದಂಥವರು ಹೊನ್ನಾವರ ನಗರ ಇರಬಹುದು, ಗ್ರಾಮಾಂತರ ಪ್ರದೇಶದ ಜನತೆ, ಸಾರ್ವಜನಿಕ ಬಂಧುಗಳು. ಉದಾಹರಣೆಗೆ ನಾವು ಫಂಡ್ ರೈಸಿಂಗ್ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ನಮಗೆ ತನು ಮನ ಧನ ಸಹಕಾರದೊಂದಿಗೆ ಸಹಕರಿಸುವುದರ ಮೂಲಕ ಈ ವರ್ಷ ಅತಿ ಹೆಚ್ಚು ಸೇವಾ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಿಕ್ಕೆ ಕಾರಣೀಕರ್ತರಾದವರು ಲಯನ್ಸ್ ಸದಸ್ಯರ ಜೊತೆಗೆ ಸಾರ್ವಜನಿಕ ಬಂಧುಗಳು. ಹಾಗಾಗಿ ಎಲ್ಲ ಗೌರವಾನ್ವಿತ ಇಲ್ಲಿ ಆಗಮಿಸಿರುವ ಹಾಗೂ ನಮಗೆ ಈ ಹೋದ ಕಳೆದ ಬಾರಿ ಸಹಕರಿಸಿರುವಂಥ ಎಲ್ಲ ಲಯನ್ ಸಾರ್ವಜನಿಕ ಬಂಧುಗಳಿಗೂ ಕೂಡ ನಾನು ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ.
ಅಧ್ಯಕ್ಷರಾಗಿ ಪದಗ್ರಹಣ ಸ್ವೀಕರಿಸಿದ ಲಯನ್ ಜಿಯೋತ್ತಮ್ ನಾಯಕ್ ಮಾತನಾಡಿ, ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್, ಅರಣ್ಯ ಇಲಾಖೆ ಸಹಯೋಗದಲ್ಲಿ ಗಿಡ ನೆಡುವುದು, ಬಡವರಿಗೆ ಗ್ರೀನ್ ಆಟೋ ವಿತರಣೆಯಂತಹ ಪ್ರಮುಖ ಗುರಿಗಳ ಜೊತೆ ಸದಸ್ಯರ ಸಂಖ್ಯೆ ಹೆಚ್ಚಳ ಮಾಡುವ ಉದ್ದೇಶ ಇದೆ ಎಂದರು.
Solar light to needy, especially schools. ಈಗ ನಾನು ನಮ್ಮ ಈಗ MCC chairman ಹತ್ರ ಮಾತಾಡಿದೆ. ಅವರು ಇದ್ರ ಬಗ್ಗೆ ಸ್ಕೂಲಿಂಗ್ ಮಾಡ್ತಾ ಇದ್ದಾರೆ, CSR schooling ಮಾಡ್ತಾ ಇದ್ದಾರೆ. ಯಾವ ಕಂಪನಿ 50 ಕೋಟಿ ವರ್ತ್ ಇದೆಯೋ, ಯಾವ ಕಂಪನಿ 500 ಕೋಟಿಗಿಂತ ಜಾಸ್ತಿ ಟರ್ನ್ ಓವರ್ ಮಾಡ್ತದೆಯೋ, ಅದರದ ಪ್ರಾಫಿಟಿನಿಂದ 5% ಕೊಡಲೇಬೇಕು ಸಮಾಜ ಸೇವೆಗೆ ಥ್ರೂ NGOs ಅಂತ ಇದೆ. We are highest biggest NGOs. ಅದಕ್ಕೆ ಸರ್ ತಮ್ಮದು ಸಹಕಾರ ಬೇಕು. ನೀವು ಕರೀರಿ ಮೀಟಿಂಗಿಗೆ, ನಾವೆಲ್ಲ ಬರ್ತೇವೆ. ನಮ್ಮ ಕೈರನ್ ಸೀನಿಯರ್ ಇದ್ದಾರೆ, ನಮ್ಮ ಡಾಕ್ಟರ್ ಚಂದ್ರಶೇಖರ್ ಶೆಟ್ಟಿ ಅವರಿಗೆ ಕರ್ಕೊಂಡು ಬರ್ತೇವೆ, ನಮ್ಮ GST ಅವರು. ಅದನಂತರ helping needy with the help of government departments like agriculture, HESCOM, horticulture, police, judiciary, forest and RTO. ಅರ್ಧದಷ್ಟು ಡಿಪಾರ್ಟ್ಮೆಂಟಿಗೆ ಮಾತಾಡಿದ್ದೇವೆ ನಾವು ಈಗಾಗಲೇ, ಮತ್ತು ಬಾಕಿಯವರಿಗೂ ಮಾತಾಡಿ ನಾವು ಹೆಲ್ಪ್ ತಗೊಂಡು ಮಾಡ್ತೇವೆ. ಈಗ ಫಸ್ಟ್ ಫಾರೆಸ್ಟಿಂದ ಹೆಲ್ಪ್ ತಗೊಂಡು 500 ಗಿಡ ನೆಡಬೇಕು ಇದೆ, ಅದಕ್ಕಿಂತ ಜಾಸ್ತಿ ಹೋಗ್ತೇವೆ. ಈಗಾಗಲೇ ಯಾವ್ಯಾವ ಸ್ಕೂಲಿಗೆ ನಾವು ಸ್ಮಾರ್ಟ್ ಕ್ಲಾಸ್ ಕೊಡ್ತೇವೆ ಅಥವಾ ನಾವು ಸೋಲಾರ್ ಕೊಡ್ತೇವೆ ಅವರಿಗೆಲ್ಲ ಹೇಳಿದ್ದೇವೆ, ಹೊಂಡ ಹೊಡೆದು ಬಿಡಿ, ಹೊಂಡ ಹೊಡೆದಿಟ್ಟು ನಾವು ಪಟ್ಟ ಬಂದು ಗಿಡ ನೆಡಲಿಕ್ಕಾಗ್ತದೆ ಅಂತ ಅದು ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದರ ನಂತರ to create forest in open land which is around 30 to 40 site. ಇದು ನಮ್ಮ ಕಾರ್ಯದರ್ಶಿಗಳ ಹೊಸ ಪ್ರಯೋಗ. ಇದಕ್ಕೆ.
ಈ ಸಂದರ್ಭದಲ್ಲಿ ಲಯನ್ ಪದಗ್ರಹಣ ಅಧಿಕಾರಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ Lion regional chairperson RH Naik, MG Nayak ಉಪಸ್ಥಿತರಿದ್ದರು. ಲಯನ್ NG Bhat ಪ್ರಾಸ್ತಾವಿಕ ಮಾತನಾಡಿದರು. ಲಯನ್ SJ Khairan, Suresh S ಕಾರ್ಯಕ್ರಮ ನಿರ್ವಹಿಸಿದರು. Nagaraj Naik, Nudisiri news, Honnavar.